Namaste Karnataka ಕ್ಕೆ ಸ್ವಾಗತ ಸ್ನೇಹಿತರೆ. ನಮ್ಮ ಈ ಪಾತಕ ಲೋಕದಲ್ಲಿ ಅದೆಷ್ಟೋ ವ್ಯಕ್ತಿಗಳು ಕಾರಣವಿಲ್ಲದೆ ರಕ್ತ ಚೆಲ್ಲಿದ್ದಾರೆ. ಕೇವಲ ತಮ್ಮ ಹಠ ಸಾಧನೆಗೋಸ್ಕರ, ದ್ವೇಷಕ್ಕೋಸ್ಕರ ಮತ್ತು ಕ್ಷುಲ್ಲಕ ಕಾರಣಕ್ಕೋಸ್ಕರ ಅದೆಷ್ಟೋ ಜೀವಗಳ ಉಸಿರನ್ನು ನಿಲ್ಲಿಸಿದ್ದಾರೆ. ಆದ್ರೆ ಕೆಲವು ಪಾಪಿಗಳು ತಾವು ಬದುಕೋದಕ್ಕೋಸ್ಕರ, ತಮ್ಮ ನಿತ್ಯದ ಹೊಟ್ಟೆಪಾಡಿಗೋಸ್ಕರ ಮತ್ತೊಂದು ಜೀವವನ್ನ ಬಹಳ ನಿರ್ದಾಕ್ಷಿಣ್ಯವಾಗಿ ತೆಗೆದಂತ ಉದಾಹರಣೆಗಳು ನಮ್ಮ ಸುತ್ತ ಇದೆ. ಆದ್ರೆ ನಾನು ಇವತ್ತು ಹೇಳ್ತಿರುವಂತಹ ಈ ವಿಚಿತ್ರ ಮತ್ತು ಭಯಾನಕ ಒಂದು ಕಥೆ ಅದು ಸೈನೈಡ್ ಮಲ್ಲಿಕಾ. ಸ್ನೇಹಿತರೆ, ಸೈನೈಡ್ ಮಲ್ಲಿಕಾ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದಂತಹ ಮಹಿಳೆ. ಯಾಕೆಂದ್ರೆ ಸರಣಿ ಹಂತಕಿ, ಇಡೀ ಭಾರತ ಕಂಡಂತಹ ಮೊಟ್ಟ ಮೊದಲ ಸರಣಿ ಹಂತಕಿ, ಶಿಕ್ಷೆಯಾದಂತಹ ಸರಣಿ ಹಂತಕಿ. ಈಕೆ ಕೊಲೆ ಮಾಡ್ತಾ ಇದ್ದಿದ್ದು Cyanide ಅನ್ನ ಕೊಟ್ಟು. ಹೀಗಾಗಿ ಈಕೆಗೆ ಸೈನೈಡ್ ಮಲ್ಲಿಕಾ ಅನ್ನುವಂತಹ ಹೆಸರು. ಆದ್ರೆ ಇವಳ ಹಿಸ್ಟ್ರಿ ಕೇಳಿದ್ರೆ ಖಂಡಿತವಾಗಿ ಬೆಚ್ಚಿ ಬೀಳ್ತೀರಾ. ಈಗಿನ ನಮ್ಮ ಆಧುನಿಕ ಲೋಕಕ್ಕೂ ಸವಾಲಾಗೋ ರೀತಿಯಲ್ಲಿ ತನ್ನ ಬುದ್ಧಿಯನ್ನ ಬಳಸಿ ಯಾವ ರೀತಿ ಬ್ರೈನ್ ವಾಶ್ ಮಾಡಿ ಅಮಾಯಕ ಮಹಿಳೆಯರನ್ನ ಕೊಲೆ ಮಾಡ್ತಾ ಇದ್ಲು ಅನ್ನೋದನ್ನ ನಾನ್ ನಿಮ್ಗೆ ಡೀಟೇಲ್ ಆಗಿ ಹೇಳ್ತೇನೆ. ಸ್ನೇಹಿತರೆ, ಈ ಸೈನೈಡ್ ಮಲ್ಲಿಕಾ ಅನ್ನೋ ಹೆಸರು ಬರೋದಕ್ಕೂ ಮೊದಲು ಈಕೆ ಅಮಾಯಕಿ ತರ ಕಾಣುವಂತಹ ಈ ಪಾಪಿಯ ಹೆಸರು, ಮೂಲ ಹೆಸರು ಕೆ.ಡಿ. ಕೆಂಪಮ್ಮ. ಹೆಸರಿಗೆ ತಕ್ಕಾಗೆ ಬುದ್ಧಿ ಎಲ್ಲವೂ ಕೆಡಿ ಬುದ್ಧಿ. ಈಕೆ ಬೆಂಗಳೂರಿನ ಕಗ್ಗಲಿಪುರ ಹತ್ತಿರದ ನಿವಾಸಿಯಾಗಿದ್ರು. 1998ರವರೆಗೂ ಕೂಡ ಒಬ್ಬರು ಟೈಲರ್ ಜೊತೆಗೆ ಜೀವನವನ್ನ ನಡೆಸಿದ್ದು. ನಂತರ ಒಂದು ಚೀಟಿ ವ್ಯವಹಾರಕ್ಕೆ, ಫೈನಾನ್ಸ್ ವ್ಯವಹಾರಕ್ಕೆ ಕೈ ಹಾಕಿದ್ದು. ಅಲ್ಲಿ ಸಾಕಷ್ಟು ನಷ್ಟ ಉಂಟಾಯ್ತು. ಊರವರಿಂದ ಚೀಮಾರಿ ಹಾಕಿಸ್ಕೊಂಡ್ಲು. ಹೀಗಾಗಿ ಊರನ್ನ ಬಿಡಬೇಕಾಯ್ತು. ಆದ್ರೆ ಊರನ್ನ ಬಿಟ್ಟಂತಹ ಈ ಕೆಂಪಮ್ಮ ಅಲಿಯಾಸ್ ಸೈನೈಡ್ ಮಲ್ಲಿಕಾಗೆ ಸುಲಭವಾಗಿ ದುಡ್ಡು ಮಾಡ್ಬೇಕೆನ್ನುವಂತ ಹುಚ್ಚು ಕಾಡ್ತಾ ಇತ್ತು. ಇದಕ್ಕೋಸ್ಕರ ಆಕೆ ಹೊಂಚು ಹಾಕಿದ್ಲು, ದೇವಸ್ಥಾನಗಳನ್ನ ಟಾರ್ಗೆಟ್ ಮಾಡ್ತಾ ಇದ್ಲು. ಯಾಕೆ ಅಂತ ಹೇಳಿದ್ರೆ ದೇವಸ್ಥಾನಕ್ಕೆ ಬರುವಂತಹ ಯಾರು ನೊಂದ ಮನಸ್ಸುಗಳಿರ್ತಾರೆ, ಯಾರು ವಯಸ್ಸಾದ ಹೆಂಗಸಿರ್ತಾರೆ, ಅವರನ್ನ ಟಾರ್ಗೆಟ್ ಮಾಡ್ತಾ ಇದ್ಲು. ಆರಂಭದಲ್ಲಿ ಆಕೆ ಅವರನ್ನ ಮರಳು ಮಾಡಿ ಅವರಿಂದ ದುಡ್ಡನ್ನ, ಬಂಗಾರವನ್ನ ಕಿತ್ಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತಾ ಇದ್ಲು. ಆದ್ರೆ ಯಾವಾಗ 1999ರಲ್ಲಿ ಒಂದು ಮಹಿಳೆ ಕೊಲೆ ಆಯ್ತು, ಆ ಮಹಿಳೆ ಹೆಸರು ಮಮತಾ ರಾಜನ್. ಇಡೀ ಬೆಂಗಳೂರನ್ನ ಬೆಚ್ಚಿ ಬೀಳಿಸಿತ್ತು. ಯಾಕೆಂದ್ರೆ ಅದು ಈ ಕೆಂಪಮ್ಮ ಅಲಿಯಾಸ್ ಸೈನೈಡ್ ಮಲ್ಲಿಕಾ ಮಾಡಿದಂತಹ ಮೊಟ್ಟ ಮೊದಲ ಕೊಲೆ. ಆ ಕೊಲೆಗೆ ಈಕೆ ಬಳಸಿದ್ದು Cyanide. ಯಾವ ರೀತಿ ಅಂತ ಹೇಳಿದ್ರೆ, ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋದು, ನಾನು ಅಲ್ಲಿ ಪೂಜೆ ಮಾಡಿಸಿದ್ದೀನಿ ಅಂತ ಹೇಳೋದು, ನಂತರ ತೀರ್ಥ ಪ್ರಸಾದಕ್ಕೆ Cyanide ಅನ್ನ ಬೆರೆಸಿ ಆಕೆಯನ್ನು ಕೊಂದು ಚಿನ್ನಾಭರಣ ಜೊತೆಗೆ ಪರಾರಿ ಆಗೋದು. ಈ ರೀತಿ ಮಾಡಿದಂತಹ ಮೊದಲ ಕೇಸ್ ಸಾಬೀತಾಗಿತ್ತು. ಆದ್ರೆ ವಿಚಾರಣೆ ಹಂತದಲ್ಲಿರುವಾಗಲೇ ಆಕೆಗೆ ಸಾಕ್ಷ್ಯಾಧಾರದ ಕೊರತೆ ಹಿನ್ನೆಲೆಯಲ್ಲಿ 6 ತಿಂಗಳು ಮಾತ್ರ ಜೈಲು ಶಿಕ್ಷೆ ಅನುಭವಿಸಿ ಆಕೆ ಹೊರಗಡೆ ಬಂದ್ಲು.
ಅದುವರೆಗೂ ಕೆಂಪಮ್ಮ ಆಗಿದಂತ ಈ ಮಹಿಳೆ ನಂತರ Cyanide mallika ಅಂತೇಳಿ ಗುರುತಿಸ್ಕೊಳ್ಳೋದಕ್ಕೆ ಶುರು ಮಾಡಿದ್ಲು. ಬೇರೆ ಬೇರೆ ಹೆಸರುಗಳಿತ್ತು ಇವಳಿಗೆ, ಲಕ್ಷ್ಮಮ್ಮ, ಗೌರಮ್ಮ, ಹೀಗೆ ಬೇರೆ ಬೇರೆ ಹೆಸರು. ಅದರಲ್ಲಿ Cyanide mallika ಅನ್ನುವಂಥದ್ದು ಇವಳು ಸಾಕಷ್ಟು ಕಡೆ ಗುರುತಿಸ್ಕೊಂಡಿರುವಂತಹ ಹೆಸರು. ಇವಳು ಯಾವಾಗ ಈ ಮಮತಾ ರಾಜನ್ ಎಂಬ ಮಹಿಳೆಯನ್ನು ಕೊಂದಳೋ ಅಲ್ಲಿಂದ ದುಡ್ಡಿನ ರುಚಿ ಹಿಡಿತು, ಬಹಳ ಸುಲಭ ವಿಧಾನ ಅಂತ ಅನ್ನಿಸ್ತು. ನಂತರ ಆಕೆ ಬೇರೆ ಬೇರೆ ವಿಚಾರಗಳಲ್ಲಿ ಬೇರೆ ಬೇರೆ ಮಹಿಳೆಯರನ್ನ ಪರಿಚಯ ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿದ್ಲು. ಬಹಳ ಮುಖ್ಯವಾಗಿ ಆಭರಣಗಳನ್ನ ಇವಳು ಟಾರ್ಗೆಟ್ ಅನ್ನ ಮಾಡ್ತಾ ಇದ್ಲು. ಆದ್ರೆ Cyanide ಅನ್ನ ಇದಕ್ಕೆ ಹೇಗೆ ಹೊಂದಿಸ್ಕೊಳ್ತಾ ಇದ್ಲು ಅನ್ನೋದೇ ಬಹಳ ವಿಚಿತ್ರ. ಈಕೆ ಈ ವಿಚಾರವನ್ನ SK Umesh, ಯಾಕೆಂದ್ರೆ ಪ್ರಕರಣವನ್ನ ಇಡೀ ತನಿಖೆ ಮಾಡಿದಂತಹ ಪೊಲೀಸ್ ಅಧಿಕಾರಿ, ಅವರು ಎಕ್ಸ್ಪ್ಲೇನ್ ಮಾಡಿರೋ ಪ್ರಕಾರ ಈಕೆ ಒಂದು ಸಲ ನಮ್ಮ ಬೆಂಗಳೂರಿನಲ್ಲಿರುವಂತಹ ಚಿಕ್ಕಪೇಟೆ ಕಡೆ ಹೋಗಿದ್ದಾರೆ. ಅಲ್ಲಿರುವ ಸೇಟುಗಳ ಅಂಗಡಿಯಲ್ಲಿ, ಅಲ್ಲಿ ಅಂದ್ರೆ ಚಿನ್ನಾಭರಣ ಅಂಗಡಿಗೆ ಬಳಸುವಂತ Cyanide ಅನ್ನ ಅಲ್ಲಿ ಮಾರ್ತಾರೆ. ಆ Cyanide ಅನ್ನ ಪಡ್ಕೊಳ್ಬೇಕಾಗಿತ್ತು. ತನ್ನ ಮಗನ ಜೊತೆಗೆ ಹೋಗಿದ್ಲು. ಹೋಗ್ಬಿಟ್ಟು ನಾವು ಅಕ್ಕ ಸಾಲಿಗ್ರೆ, ನಾವು ಚಿನ್ನದ ಕೆಲಸ ಮಾಡುವವರೇ, ಆದ್ರೆ ನನ್ನ ಗಂಡ ತೀರ್ಕೊಂಡಿದ್ರಿಂದ ನಮ್ಗೆ ಕೆಲಸ ಮಾಡೋದಕ್ಕೆ ಆಗ್ತಾ ಇಲ್ಲ, ನಮ್ಗೆ ಸ್ವಲ್ಪ Cyanide ಬೇಕಿತ್ತು, ಯಾಕೆಂದ್ರೆ ಅದು ಚಿನ್ನದ ಕೆಲಸಕ್ಕೆ ಹೆಲ್ಪ್ ಆಗತ್ತೆ, ನನ್ನ ಮಗ ಅದನ್ನ ಮುಂದುವರಿಸ್ತಾನೆ ಅನ್ನೋ ಕಾರಣವನ್ನ ಹೇಳಿ Cyanide ಅನ್ನ ತಗೊಳ್ಳೋದಕ್ಕೆ ಹೋಗಿದ್ಲು. ಆದ್ರೆ ಅವ್ರು ಸಾಕಷ್ಟು ಲೆಕ್ಕಾಚಾರ ಹಾಕ್ಬಿಟ್ಟು ಒಂದು ಅಲ್ಪ ಪ್ರಮಾಣದಲ್ಲಿ ಕೊಡೋದಕ್ಕೆ ಅಂತ ಹೋಗ್ತಾರೆ. ಅಷ್ಟೊತ್ತಿಗೆ ಗಮನವನ್ನ ಸೆಳೆದು ಅಲ್ಲಿದ್ದಂತಹ ಸುಮಾರು ಒಂದು ಮುಷ್ಟಿಯಷ್ಟು, ಅಂದ್ರೆ ಇವರು ಪೊಲೀಸ್ ಅಧಿಕಾರಿಗಳು ಹೇಳೋ ಪ್ರಕಾರ ಒಂದು ಮುಷ್ಟಿಯಷ್ಟು Cyanide ಅನ್ನ ಕದ್ದು ಬಿಡ್ತಾಳೆ. ನಂತರ ಅದನ್ನ ತಗೊಂಬರ್ತಾಳೆ. ಬೇರೆ ಬೇರೆ ಈ ಶ್ರೀಮಂತ ಮಹಿಳೆಯರು ಯಾರು ನೊಂದಿರ್ತಾರೋ, ಯಾರು ಒಂಟಿಯಾಗಿರ್ತಾರೋ ಅಂತವರನ್ನ ಟಾರ್ಗೆಟ್ ಮಾಡ್ತಿದ್ಲು. ಬೇರೆ ಬೇರೆ ಕಡೆ ಕರ್ಕೊಂಡು ಹೋಗ್ತಾ ಇದ್ಲು. ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ತೀನಿ ಅಂತ ಹೇಳ್ತಾ ಇದ್ಲು. ಎಷ್ಟೋ ಕೇಸ್ಗಳು ಚಾಮುಂಡಿ ಬೆಟ್ಟ, ಗೊರವನಹಳ್ಳಿ ದೇವಸ್ಥಾನ, ಹೀಗೆ ಬೇರೆ ಬೇರೆ ದೇವಿ ದೇವಸ್ಥಾನಗಳ ಹತ್ರ ಕರ್ಕೊಂಡು ಹೋಗ್ತಾ ಇದ್ಲು. ಅಲ್ಲಿಗೆ ರಾತ್ರೋರಾತ್ರಿ ತಲುಪಿದ ನಂತರ ಹೋಟೆಲ್ ನಲ್ಲಿ ರೂಮ್ ಅನ್ನ ಮಾಡ್ತಾ ಇದ್ಲು. ಹೇಗಿತ್ತು ಕೊಲೆ ಮಾಡೋ ರೀತಿ ಅಂತ ಹೇಳಿದ್ರೆ, ಆಕೆ ರಾತ್ರೋರಾತ್ರಿ ಅಲ್ಲಿಂದೊಂದು ಸಮೀಪದ ಹೋಟೆಲ್ ನಲ್ಲಿ ಲಾಡ್ಜ್ ಅನ್ನ ಮಾಡ್ತಾ ಇದ್ಲು. ನಂತರ ಬೆಳಗಿನ ಜಾವ ದರ್ಶನಕ್ಕೆ ನಾನು ಹೋಗಿ ಅನುಮತಿಯನ್ನ ಪಡ್ಕೊಂಡು ಬೇಕಾದ ವ್ಯವಸ್ಥೆನ ಮಾಡ್ಕೊಂಡು ಬರ್ತೀನಿ, ನೀವು ಸ್ನಾನ ಮಾಡಿ ರೆಡಿಯಾಗಿರಿ ಅಂತೇಳಿ ಆಕೆ ಅವರನ್ನ ಮನವೊಲಿಸ್ತಾ ಇದ್ಲು. ಇವಳು ತಕ್ಷಣವೇ ಹೋಗಿ ಒಂದು ಪ್ರಸಾದ ತಗೊಂಡು ಅದಕ್ಕೆ Cyanide ಅನ್ನ ಬೆರೆಸಿ ವಾಪಸ್ ಬಂದು ಅವರಿಗೆ ಪ್ರಸಾದ ರೂಪದಲ್ಲಿ ಆ ತೀರ್ಥವನ್ನ ಕೊಡಿಸಿ ಅವರನ್ನ ಕೊಲ್ಲುತ್ತಾ ಇದ್ಲು. ಯಾವಾಗ Cyanide ಅವರ ಶರೀರವನ್ನ ಪ್ರವೇಶ ಮಾಡ್ತಾ ಇತ್ತೋ, ಯಾವಾಗ Cyanide ಅವರ ನಾಲಿಗೆಗೆ ಸ್ಪರ್ಶ ಆಗ್ತಿತ್ತೋ, ತಕ್ಷಣ ಆ ಮಹಿಳೆ ಸಾವನ್ನಪ್ತಾ ಇದ್ಲು. ಆದ್ರೆ ಯಾಕೆ ಬೆಳಗಿನ ಜಾವ ಆಯ್ಕೆ ಮಾಡ್ಕೊಳ್ತಾ ಇದ್ಲು, ಯಾಕೆ ಇವ್ರು ಕರ್ಕೊಂಡೋದ ಮಹಿಳೆ ಸ್ನಾನ ಮಾಡುವ ಹೊತ್ತಿಗೆ ಆಯ್ಕೆ ಮಾಡ್ಕೊಳ್ತಿದ್ಲು ಅಂದ್ರೆ, ಸಂಪೂರ್ಣವಾಗಿ ಒಡವೆಯನ್ನ ಬಿಚ್ಚಿಟ್ಟಿರ್ತಾರೆ, ಸಂಪೂರ್ಣವಾಗಿ ಆಕೆ ವಿವಸ್ತ್ರವಾಗಿರ್ತಾಳೆ. ಹೀಗಾಗಿ ಎಲ್ಲಾ ಒಡವೆಗಳನ್ನ ಈಸಿಯಾಗಿ ಹಿಡಿಬಹುದು, ತಗೊಳ್ಬಹುದು ಅನ್ನೋ ಲೆಕ್ಕಾಚಾರ ಈ Cyanide ಮಲ್ಲಿಕಾದಾಗಿರುತ್ತೆ. ಹೀಗಾಗಿ ಸ್ನಾನ ಮಾಡುವ ಸಂದರ್ಭಕ್ಕೋಸ್ಕರ ಕಾದು ತೀರ್ಥ ಮತ್ತು ಪ್ರಸಾದದಲ್ಲಿ Cyanide ಅನ್ನ ಬೆರೆಸಿ ಅವರಿಗೆ ಬಹಳ ಸುಲಭವಾಗಿ ಕೊಲ್ತಾ ಇದ್ಲು. ನಂತರ ಅಲ್ಲಿಂದ ಅವರ ಒಡವೆಗಳನ್ನ, ದುಡ್ಡನ್ನ ತಗೊಂಡು ಎಸ್ಕೇಪ್ ಆಗ್ತಿದ್ದಂತವಳು ಇನ್ನೊಂದು ಊರಿಗೆ ಹೋಗ್ತಾ ಇದ್ಲು. ಹೆಸರನ್ನ ಬದಲಾಯಿಸ್ತಾ ಇದ್ಲು, ಮನೆ ಕೆಲಸದವ್ರ ಜೊತೆಗೆ ಇರ್ತಾ ಇದ್ಲು.
ಜೊತೆಗೆ ಈ ಕದ್ದಂತ ಆಭರಣಗಳನ್ನ ಬಹಳ ಕಡಿಮೆ ಬೆಲೆಗೆ ಸುತ್ತಲಿನ ಸೇಟು ಅಂಗಡಿಗಳಿಗೆ ಕೊಡ್ತಾ ಇದ್ಲು. ಈತನ ಮಗ ಕೂಡ ಇದರಲ್ಲಿ ಭಾಗಿಯಾಗಿದ್ಲು. ಮಗನಿಗೆ ಆಭರಣಗಳನ್ನು ಕೊಟ್ಟು ಬೆಂಗಳೂರಿನ ಒಂದು ಅಂಗಡಿಯಲ್ಲಿ ಮಾರಾಟ ಮಾಡೋಕೆ ಹೇಳ್ತಾ ಇದ್ಲು. ಈ ರೀತಿಯಾಗಿ ಸತತವಾಗಿ ಕೊಲೆಗಳನ್ನ ಮಾಡಿದಂತ ಮಹಿಳೆ, ಅಂದ್ರೆ ಲೆಕ್ಕಾಚಾರದ ಪ್ರಕಾರ, ಅಧಿಕಾರಿಗಳ ಪ್ರಕಾರ ಸುಮಾರು 13 ಕೊಲೆಗಳನ್ನ ಈಕೆ ಮಾಡಿದ್ದಾಳೆ. ಆದ್ರೆ ಆರೋಪ ಸಾಬೀತಾಗಿರುವಂತದ್ದು ಕೇವಲ 5-6 ಪ್ರಕರಣದಲ್ಲಿ ಮಾತ್ರ. ಅದು ಕೂಡ ಇತ್ತೀಚೆಗೆ ಜೀವಾವಧಿ ಪ್ರಕರಣ ಆಗಿದ್ರು ಕೂಡ ಅದನ್ನ ಕೋರ್ಟ್ ರದ್ದು ಮಾಡಿ ಮರಣದಂಡನೆ ಫಿಕ್ಸ್ ಆಗಿತ್ತು, ಅದನ್ನು ಜೀವಾವಧಿಗೆ ಇಳಿಸಿದ್ದಾರೆ. ಈ ಸ್ಟೋರಿ ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಈಗ ಜಯಲಲಿತಾ ಒಡವೆ ವಿಚಾರ ಇರ್ಬೋದು, ಜಯಲಲಿತಾ ಬಗೆಗಿನ ಸಾಕಷ್ಟು ವಿಚಾರಣೆಗಳು ಬರ್ತಾ ಇದೆ. ಈಕೆ ಜಯಲಲಿತರ ಬಹಳ ಬಿಗ್ಗೆಸ್ಟ್ ಫ್ಯಾನ್ ಆಗಿದ್ಲು. ಜೈಲಿನಲ್ಲಿ ಕೂಡ ಭೇಟಿ ಮಾಡುವಂತ ಪ್ರಯತ್ನವನ್ನ ಮಾಡಿದ್ಲು ಅಂತ ಹೇಳಲಾಗ್ತಿದೆ. ಹಾಗಾಗಿ ಜಯಲಲಿತಾ ಮತ್ತು ಈಕೆ ನಡುವೆ ಒಂದು ನಂಟು ಕೂಡ ಇತ್ತು ಅಂತ. ಆದ್ರೆ ಇದು ಜಯಲಲಿತಾ ಎದುರಾಳಿ ಶಶಿಕಲಾಗೆ ನಡುಕವನ್ನು ಉಂಟು ಮಾಡಿತ್ತು ಅನ್ನುವಂತ ಒಂದು ಎಳೆ. ಸ್ನೇಹಿತರೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀವು ನೋಡೋದಾದ್ರೆ ಅಥವಾ ಆಸಕ್ತಿ ಇದ್ರೆ ನೋಡ್ಬೇಕನ್ಸಿದ್ರೆ ಖಂಡಿತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನಾನು ಬಹಳ ವಿವರವಾದ ಸ್ಟೋರಿಯನ್ನ ನಿಮ್ಮ ಮುಂದೆ ಇಡ್ತೇನೆ. ಧನ್ಯವಾದಗಳು.